ನಮ್ಮ ಮಿತ್ರ, ಭಾಳ ವರ್ಷದಿಂದ ನನಗೆ ಆಪ್ತರಾಗಿದ್ದಂಥ ದೀಪಕ್ ತಿಮ್ಮಯ್ಯನವ್ರನ್ನ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿಸ್ಕೊಳ್ಬೇಕು ಅಂತ ಹೇಳಿ ನಾನು 3-4 ವರ್ಷದಿಂದ ಅವ್ರಿಗೆ ಹೇಳ್ತಾ ಇದ್ದೆ. ಕೊನೆಗೆ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಸಕ್ರಿಯವಾಗಿ ದುಡಿಬೇಕು ಅಫಿಷಿಯಲ್ ಆಗಿ. ನನಗೆ ಹಿಂದೆ ಬೇಕಾದಷ್ಟು ಅನ್ಅಫಿಷಿಯಲ್ ಆಗೆಲ್ಲ ಅಡ್ವೈಸ್ ಮಾಡ್ತಾಯಿದ್ರು. ನನ್ನ ಬಗ್ಗೆ ಐತೆ ಅವ್ರಿಗೆ.
ಪತ್ರಕರ್ತರಾಗಿ ದೀಪಕ್ ತಿಮ್ಮಯ್ಯ ಅವರಿಗೆ ಕೆಂಪೇಗೌಡ ಪ್ರಶಸ್ತಿ ಕೊಟ್ಟಿದ್ರೆ ಸ್ವಾಗತಾರ್ಹ. ಆದರೆ ಒಂದು ಪಕ್ಷದ ವಕ್ತಾರರು ಅಥವಾ ಒಂದು ಪಕ್ಷದ ಪ್ರತಿನಿಧಿ ಅಥವಾ ಒಂದು ಪಕ್ಷದ ಕಾರ್ಯಕರ್ತರಿಗೆ ಕೆಂಪೇಗೌಡ ಪ್ರಶಸ್ತಿಯನ್ನ ಕೊಡ್ತಾರೆ ಅಂತಂದ್ರೆ ಇದು ಯಾವ ರೀತಿಯಾಗಿ ಸರಿಯಾದ ನಡೆ? ಈ ಸಂವಿಧಾನವನ್ನ ಇವರು ಏನಂತ ಮಾಡ್ಕೊಂಡಿದ್ದಾರೆ ಅರ್ಥ ಆಗ್ತಾ ಇಲ್ಲ ನಮಗೆ. ಈ ಸಂವಿಧಾನವನ್ನ ಯಾವ ರೀತಿ ತಗೊಂಡು ಹೋಗ್ತಾ ಇದ್ದಾರೆ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಇದನ್ನು ಪ್ರಶ್ನೆ ಮಾಡುವಂತವರು ಯಾರು ಇಲ್ಲದಂಗಾಗಿದೆ. ಪತ್ರಕರ್ತರಿಗೆ ಕೆಂಪೇಗೌಡ ಪ್ರಶಸ್ತಿ ಕೊಡಿ, ರಾಜ್ಯೋತ್ಸವ ಪ್ರಶಸ್ತಿ ಕೊಡಿ, ರಾಷ್ಟ್ರ ಪ್ರಶಸ್ತಿ ಕೊಡಿ, ಪ್ರಾಮಾಣಿಕ ಆಗಿರೋಂಥವ್ರಿಗೆ ಕೊಡಿ, ಯಾರು ಬೇಡ ಅಂತ ಹೇಳಿಲ್ಲ. ಆದರೆ ಈ ಪ್ರಶಸ್ತಿಗಳನ್ನ ಈ ರೀತಿಯಾಗಿ ಪಕ್ಷದ ಕಾರ್ಯಕರ್ತರುಗಳಿಗೆ, ಒಂದು ಪಕ್ಷದ ಕಾರ್ಯಕರ್ತರಾಗಿರುವಂತಹ ದೀಪಕ್ ತಿಮ್ಮಯ್ಯ, dkshivakumar ಅವರೇ ಹೇಳಿದ್ದಾರೆ ನೋಡಿ, ದೀಪಕ್ ತಿಮ್ಮಯ್ಯ ನನ್ನ ಸ್ನೇಹಿತನನ್ನ ನಾನು ಪಕ್ಷಕ್ಕೆ ಆಹ್ವಾನ ಮಾಡ್ತಾ ಇದ್ದೆ, ಬಾಬಾ ಅಂತಿದ್ದೆ, ಇವತ್ತು ಬರ್ತಾ ಇದ್ದಾರೆ, ಕಾಂಗ್ರೆಸ್ ಪಕ್ಷಕ್ಕೆ ಇವರು ಆಹ್ವಾನ ಮಾಡ್ಕೊಂಡಿದ್ದೀವಿ, ಇವರು ಪದಾಧಿಕಾರಿ ಆಗ್ತಾರೆ ಅಂತ ಹೇಳಿದ್ದಾರೆ. ಅಂತಹ ಒಬ್ಬ ಕಾರ್ಯಕರ್ತರಿಗೆ ರಾಜ್ಯ ಸರ್ಕಾರ ಕೊಡ್ತಾ ಇರುವಂತ ಕೆಂಪೇಗೌಡ ಪ್ರಶಸ್ತಿಯನ್ನ ಕೊಡ್ತಾರೆ ಅಂತಂದಾಗ ನಾವು ಏನಂತ ಅರ್ಥೈಸ್ಕೊಳ್ಬೇಕು? ಇವರೊಬ್ಬರೇ ಅಲ್ಲ, pratapsimha ಅವರಿಗೆ ಅವರು ಅಂಕಣಗಳನ್ನ ಬರೀತಾ ಇದ್ರು. ವಿಜಯವಾಣಿನಲ್ಲಿ ಅಂಕಣ ಬರೀತಿದ್ರು, ಬೆತ್ತಲೆ ಜಗತ್ತು ಅಂಕಣ ಬರೀತಿದ್ರು. ಅವರಿಗೆ ಅವತ್ತಿನ ಭಾರತೀಯ ಜನತಾ ಪಕ್ಷದ ಸರ್ಕಾರ ಅವತ್ತು ಅವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಕೊಡ್ತು. ರಾಜ್ಯೋತ್ಸವ ಪ್ರಶಸ್ತಿ ಯಾವ ಮಾನದಂಡದ ಮೇಲೆ ಕೊಟ್ಟಿದ್ದೀರಿ ಅಂತ ಕೇಳಿದ್ರೆ ಅವರು ಅಂಕಣಗಳನ್ನ ಬರೆದಿದ್ದಾರೆ, ವಿಶ್ವೇಶ್ವರ ಭಟ್ಟರ ಶಿಷ್ಯರಾಗಿದ್ದಾರೆ ಅಂತೇಳಿ ಒಂದು ಉತ್ತರ ಬಂತು. ಅಂದ್ರೆ ಒಂದು ಅಂಕಣ ಬರೆಯೋರು, ಒಂದು ರಾಜಕೀಯ ಪಕ್ಷದ ಪರವಾಗಿ ಬರೆಯೋರು, ಒಂದು ವಿಚಾರಗಳನ್ನ ಇಟ್ಕೊಂಡು ಬರೆಯೋರಿಗೆ ರಾಜ್ಯೋತ್ಸವ ಪ್ರಶಸ್ತಿಯನ್ನ ಕೊಡ್ತಾರೆ. ಅಂದ್ರೆ ಪ್ರಶಸ್ತಿಗಳ ಮೌಲ್ಯಕ್ಕೆ ಅರ್ಥವೇ ಇಲ್ಲವಾ ಅಂತ. ನೀವು ಪತ್ರಕರ್ತರ, ಪ್ರಾಮಾಣಿಕವಾಗಿ ಪತ್ರಕರ್ತರಾಗಿ ಕೆಲಸ ಮಾಡ್ತಾ ಇದ್ದೀರಾ, ಕೊಡಿ, ಸಂತೋಷ ಕೊಡಿ. ಆದ್ರೆ ಈ ರೀತಿಯಾಗಿ ಒಬ್ಬ ಪತ್ರಕರ್ತರಾಗಿ ರಾಜ್ಯೋತ್ಸವ ಪ್ರಶಸ್ತಿ ತಗೊಂಡು, ಅದಾದ ನಂತರ ಏನೋ ಅದೇ ಪಕ್ಷವನ್ನ ಬೈಕೊಂಡು ಅದೇ ಪಕ್ಷದ ಟಿಕೆಟ್ ತಗೊಂಡು ಮೋದಿ ಅಲೆಯಲ್ಲಿ ನಾವು ಗೆದ್ದುಬಿಟ್ಟೆ ಅಂತ ಹೇಳ್ಕೊಂಡು ಅವರೇ ಹೇಳ್ಕೊಂಡಿರುವಂಥದ್ದು. ಹಾಸನದಲ್ಲಿ ಸ್ಪರ್ಧೆ ಮಾಡ್ಲಿಕ್ಕೆ ಹೇಳಿದ್ರು, ನನ್ನ ಕೈಲಾಗಲ್ಲ, ದೇವೇಗೌಡರ ವಿರುದ್ಧ ಸ್ಪರ್ಧೆ ಮಾಡ್ಲಿಕ್ಕೆ ಆಗ್ಲಿಲ್ಲ, ಅದಕ್ಕೆ ಬಂದು ವಿಜಯಶಂಕರ್ ಅವರ ಟಿಕೆಟ್ ಕಸ್ಕೊಂಡು ನಾನು ಮೋದಿ ಅಲೆಯಲ್ಲಿ ಗೆದ್ಬಿಟ್ಟಿದ್ದೀನಿ, ಮೋದಿ ಅವರ ಭಿಕ್ಷೆಯಿಂದ ಗೆದ್ದಿದ್ದೀನಿ ಅಂತ ಅವರೇ ಹೇಳ್ತಾರೆ. ಇದು ನಮ್ಮ ಕಣ್ಣು ಮುಂದೆ ಇರುವಂತಹ ಸತ್ಯ.
ಚಕ್ರವರ್ತಿ ಸೂಲಿಬೆಲೆ ಅವರು ನಮೋ ಬ್ರಿಗೇಡ್ ಅನ್ನ ಬೇರೆ ಯಾರೋ ಕಟ್ಟಿದ್ರು, ಅದನ್ನ ಇವ್ರು ಬಂದು ಮೆಂಟರ್ ಆಗಿ ಬಂದು ಭಾಷಣಕಾರರಾಗಿ ಬಂದು ಒಂದು ಭಾಷಣಕ್ಕೆ 35-45 ಸಾವಿರ ರೂಪಾಯಿಗಳನ್ನ ತೆಗೆದುಕೊಂಡು ನಮೋ ಭಾರತ್ಗೆ, ಅದಾದ ಮೇಲೆ ನಮೋ ಬ್ರಿಗೇಡ್ ಅನ್ನ ವಿಸರ್ಜನೆ ಮಾಡ್ತೀವಿ ಅಂತೇಳಿ ಬೆಂಗಳೂರಿನ ರಾಮೋಹಳ್ಳಿನಲ್ಲಿ ವಿಸರ್ಜನೆ ಮಾಡಿ, ಅದಾದ ನಂತರ ಯುವ ಬ್ರಿಗೇಡ್ ಅಂತ ಪ್ರಾರಂಭ ಮಾಡಿ, ಆ ಯುವ ಬ್ರಿಗೇಡ್ ನಲ್ಲಿ ನಾವು ಸಸಿಗಳನ್ನ ನೆಡ್ತೀವಿ, ಕೆರೆಯ ಹೂಳನ್ನ ಎತ್ತೀವಿ ಅಂತ ಹೇಳ್ಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ಪ್ರಚಾರ ಮಾಡಿಕೊಂಡು ಒಂದಷ್ಟು ಕೆಲಸಗಳನ್ನ ಮಾಡಿ ಫಿಫ್ತ್ ಪಿಲ್ಲರ್ ಮಾಡಿದ್ವಿ ಅಂತಂದ್ವಿ, ಫೇಲ್ ಆಯ್ತು. ಮತ್ತೆ ವೃಷಭಾವತಿ ಅಭಿಯಾನ ಮಾಡ್ತೀನಿ ಅಂತಂದ್ರು, ಫೇಲ್ ಆಯ್ತು. ಈ ಫೇಲ್ ಆಗಿ ಫೇಲ್ ಆಗಿ ಫೇಲ್ ಆಗಿ ಕೊನೆಗೆ ಭಾರತೀಯ ಜನತಾ ಪಕ್ಷದ ಸರ್ಕಾರ ಇದ್ದಾಗ ಯುವ ಬ್ರಿಗೇಡ್ ಸಂಘಟನೆಗೆ ರಾಜ್ಯೋತ್ಸವ ಪ್ರಶಸ್ತಿ ಬರುತ್ತೆ. ಜನರ ತೆರಿಗೆ ಹಣ ರೀ ಅದು, ಜನರ ತೆರಿಗೆ ಹಣವನ್ನ ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟರು. ಹಾಗಾದ್ರೆ ಈ ಪ್ರಶಸ್ತಿಗಳ ಮೌಲ್ಯಕ್ಕೆ ಬೆಲೆ ಇಲ್ವಾ, ಬೆಲೆ ಇಲ್ವಾ ಅಂತ ನಾವು ಕೇಳೋದು. ಬಹಳಷ್ಟು ಜನ ನಾವು ನೋಡ್ತಾ ಇದ್ದೀವಿ, ಬಹಳಷ್ಟು ಜನರನ್ನ ನಾವು ನೋಡ್ತಾ ಇದ್ದೀವಿ. ಯಾತಕ್ಕೆ ಈ ಸಂವಿಧಾನ ಕೊಟ್ಟಿರುವಂತಹ ಹಕ್ಕುಗಳನ್ನ ಈ ರೀತಿಯಾಗಿ ದುರುಪಯೋಗ ಮಾಡ್ಕೊಳ್ತಾ ಇದ್ದೀರಿ? ಇದು ನಮ್ಮ ಭಾರತ ದೇಶ, ನಮ್ಮ ದೇಶ, ನಮ್ಮ ದೇಶವನ್ನ ಕಾಪಾಡಬೇಕಾಗಿರುವಂಥದ್ದು ನಾವು. ಈ ಸಂವಿಧಾನ ಕೊಟ್ಟಿರುವಂತಹ ಹಕ್ಕುಗಳನ್ನ ಕಾಪಾಡಬೇಕಾಗಿರೋರು ನಾವು. ಯಾತಕ್ಕೆ ದಾರಿ ತಪ್ಪಿಸ್ತಾ ಇದ್ದೀರಿ ಈ ರಾಜಕಾರಣಿಗಳು? ನಿಮಗೆ ಅನುಕೂಲ ಆಗಬೇಕು, ನಿಮಗೆ ವೋಟ್ ಹಾಕ್ಸ್ತೀವಿ ಅಂತ ಹೇಳ್ಬಿಟ್ಟು ಬೀದಿ ಬೀದಿ ಪ್ರಚಾರ ಮಾಡ್ತಾರೆ ಅಂತೇಳಿ ಚಕ್ರವರ್ತಿ ಸೂಲಿಬೆಲೆ ಅವರ ಯುವ ಬ್ರಿಗೇಡ್ಗೆ ನೀವು ಪ್ರಶಸ್ತಿಯನ್ನ ಕೊಡ್ತೀರಿ, ಜನರ ತೆರಿಗೆ ಹೇಳಿ ಕೊಡ್ತೀರಿ, ಒಬ್ಬ ಅಂಕಣ ಬರೀತಾ ಇರುವಂತಹ ವ್ಯಕ್ತಿಗೆ ಕರೆದು ಪ್ರಶಸ್ತಿಯನ್ನ ಕೊಡ್ತೇವೆ. ಇವತ್ತು ದೀಪಕ್ ತಿಮ್ಮಯ್ಯ ಅವರಿಗೆ ಕಾಂಗ್ರೆಸ್ ಪಕ್ಷದ ವಕ್ತಾರರೋ ಕಾರ್ಯಕರ್ತರೋ ಅವರ ಆಫೀಸ್ನಲ್ಲಿ ಕುತ್ಕೊಂಡು ಕೆಲಸ ಮಾಡೋರೋ ಆ ದೀಪಕ್ ತಿಮ್ಮಯ್ಯ ಅವರಿಗೆ ನೀವು ಕೆಂಪೇಗೌಡ ಪ್ರಶಸ್ತಿಯನ್ನ ಕೊಡ್ತೀರಿ. ಇವೆಲ್ಲವೂ ನೋಡಿ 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 ಜನ ಏನಾಗಿದ್ದಾರೆ, ನಮಗೂ ಅದಕ್ಕೆ ಸಂಬಂಧ ಇಲ್ಲ ಅನ್ನೋ ರೀತಿ ಆಗೋಗಿದ್ದಾರೆ. ಆದ್ರೆ ಒಂದು ತಿಳ್ಕೊಳ್ಳಿ ಜನರೇ, ಇದು ನಿಮ್ಮ ಸರ್ಕಾರ ರೀ, ನೀವು ಪ್ರಭುಗಳು, ನೀವು ಸೇವಕರಲ್ಲ. ನಿಮಗೆ ಸೇವೆ ಮಾಡ್ತೀನಿ ಅಂತ ಬಂದಿದಾರಲ್ಲ ರಾಜಕಾರಣಿಗಳು, ಅವರು ಸೇವಕರು, ನೀವು ಪ್ರಭುಗಳು. ನೀವು ಹೇಳ್ದಂಗೆ ಅವ್ರು ಕೇಳಬೇಕು. ಇವತ್ತು ಅವರಿಗೆ ಜೈಕಾರ ಹಾಕೊಂಡು ಅವ್ರು ಮಾಡ್ತಾ ಇರುವಂತ ತಪ್ಪುಗಳನ್ನ ನೀವು ಸಹಿಸ್ಕೊಂಡು ಹೋಗ್ತಾ ಇದ್ದೀರಲ್ಲ, ಯಾಕೆ? ಈ ದೇಶ ಪ್ರಜಾಪ್ರಭುತ್ವ ರಾಷ್ಟ್ರ, ಇಡೀ ಜಗತ್ತಿನಲ್ಲಿ ಅತ್ಯಂತ ದೊಡ್ಡದಾದಂಥ ಪ್ರಜಾಪ್ರಭುತ್ವ ರಾಷ್ಟ್ರ ಯಾವ್ದಾದ್ರು ಇದೆ ಅದು ಭಾರತ ಕಣ್ರಿ, ಅದು ಹೆಮ್ಮೆ ಇದೆ. ಇಂತಹ ಭರತ ಖಂಡದಲ್ಲಿ ಸತ್ಯ, ನ್ಯಾಯ, ನೀತಿ, ಧರ್ಮ ಉಳಿದಂತಹ ಇಂತಹ ಭರತ ಖಂಡದಲ್ಲಿ ಈ ರೀತಿ ಅನ್ಯಾಯಗಳಾಗ್ತಾ ಇದೆ ಅಂತಂದಾಗ ಬಾಯಿ ತೆಗಿಬೇಕಲ್ಲ. ನಿನ್ನೆ ದಿವಸ ನಾವು ಅದನ್ನ ಲೆಟರ್ ಅನ್ನ ನೋಡಿದಾಗ ನಮ್ಗೆ ಆಶ್ಚರ್ಯ ಆಗಿದ್ದೆ ಏನಂತಂದ್ರೆ, ದೀಪಕ್ ತಿಮ್ಮಯ್ಯ ಅವರ ಬಗ್ಗೆ ಬಹಳಷ್ಟು ಜನಕ್ಕೆ ಗೊತ್ತಿರಕ್ಕಿಲ್ಲ. ಯಾಕೆಂದ್ರೆ ಉದಯ ಟಿವಿ ಬಂತಲ್ಲ, starting satellite channel Udaya TV news channel ಬರ್ಲಿಕ್ಕಿಂತ ಮುಂಚೆ ಉದಯ ಟಿವಿ ಇತ್ತು, ETV ಇತ್ತು ಕನ್ನಡದಲ್ಲಿ, ಸುಪ್ರಭಾತ ಟಿವಿ ಇತ್ತು, ಕಾವೇರಿ ಟಿವಿ ಇತ್ತು. ಉದಯ ಟಿವಿ ಬಂದಾಗ ದೀಪಕ್ ತಿಮ್ಮಯ್ಯನವರು ಸುದ್ದಿವಾಹಿನಿ ಸುದ್ದಿ ವಿಭಾಗದಲ್ಲಿ ಸುದ್ದಿ ಓದ್ತಾ ಇದ್ರು ಅವರು.
ಚರ್ಚೆ ಮಾಡ್ತಿದ್ರು ಅವರು. ಇವತ್ತೇನು ಮುಖಾಮುಖಿನಲ್ಲಿ ತೇಜಸ್ವಿನಿ ರಮೇಶ್ ಅವರು MP ಆಗಿದ್ರಲ್ಲ, MLC ಆಗಿದ್ರಲ್ಲ, ಅವರು ಸಹ ಉದಯ ಟಿವಿನಲ್ಲಿ ಇದ್ದಂಥವ್ರು. ಇವರು ದೀಪಕ್ ತಿಮ್ಮಯ್ಯವರು ಉದಯ ಟಿವಿನಲ್ಲಿ ಇದ್ದಂಥವ್ರು, ಉದಯ ನ್ಯೂಸ್ಗಳನ್ನ ಮಾಡ್ತಾ ಇದ್ದಂಥವ್ರು ಏಕಾಏಕಿ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದಾರೆ ಅಂತಂದ್ರೆ ಅದು ಅವ್ರ ವೈಯಕ್ತಿಕ. ಆದರೆ ಪತ್ರಕರ್ತರು ಅಂತ ಹೆಸರಿನಲ್ಲಿ ಇವರು ಪ್ರಶಸ್ತಿಯನ್ನ ತೆಗೆದುಕೊಳ್ಳೋದು ಎಷ್ಟು ಸರಿ? ಅಥವಾ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ ಅಂತ ಹೇಳ್ಬಿಟ್ಟು ಅವ್ರಿಗೇನಾದ್ರೂ ಪ್ರಶಸ್ತಿ ಕೊಟ್ಟಿದ್ದಾರಾ? ಆ ಕಾರ್ಯಕರ್ತರಿಗೆ ಪ್ರಶಸ್ತಿ ಕೊಡಬೇಕು ಅಂತ ಏನಾದ್ರೂ ರೂಲ್ಸ್ ಇದೆಯಾ? ಈ ವಿಚಾರಗಳನ್ನ ನಾವು ಚರ್ಚೆ ಮಾಡ್ಬೇಕ್ರಿ. ಇವತ್ತು ದೇಶ ಭ್ರಷ್ಟಾಚಾರದಲ್ಲಿ ಮುಳುಗೋಗಿದೆ, ಇಡೀ ದೇಶ ಭ್ರಷ್ಟಾಚಾರದಲ್ಲಿ ಮುಳುಗೋಗಿದೆ. ಇವತ್ತು ವಿದೇಶಿ ಸಾಲ ಎಲ್ಲಿಂದ ಎಲ್ಲಿ ಹೋಗಿದೆ ಅಂತಂದ್ರೆ ನಿಜಕ್ಕೂ ಅರ್ಥ ಮಾಡ್ಕೊಳಕ್ ಆಗ್ತಿಲ್ರಿ ನಮ್ಗೆ, ಅರ್ಥ ಮಾಡ್ಕೊಳಕ್ ಆಗ್ತಿಲ್ಲ. ಇಷ್ಟೊಂದು ಸಾಲ, ಇಷ್ಟೊಂದು ರಾಜ್ಯ ಸರ್ಕಾರಗಳು ಸಾಲ ಮಾಡ್ತಾ ಇದೆ, ದೇಶನೂ ಸಾಲ ಮಾಡ್ತಾ ಇದೆ. ಆದ್ರೆ ಈ ದೇಶವನ್ನ ಉಳಿಸೋರು ಯಾರು ಎಂಬ ಪ್ರಶ್ನೆಗೆ ಉತ್ತರ ಇಲ್ಲ ರೀ. ನಾಳೆ ದಿವಸ ವಿದೇಶಿಗರು ಬಂದು, ಇವತ್ತು ನೋಡಿ, ವಿದೇಶಿಗರು ಭಾರತದ ಪ್ರಧಾನಮಂತ್ರಿಯನ್ನ ಯಾವ ರೀತಿ ಗೇಲಿ ಮಾಡ್ತಾ ಇದ್ದಾರೆ ನೋಡಿ. ವಿದೇಶಿಗರು ಸಾಲವನ್ನ ಜಾಸ್ತಿ ಮಾಡಿಕೊಂಡು, ಅದ್ಯಾವುದೋ ಒಂದು ಪೋಸ್ಟಲ್ಲಿ ನೋಡಿದೆ, 4 ವರ್ಷದಿಂದ ವಿಶ್ವ ಬ್ಯಾಂಕ್ನಲ್ಲಿ ಸಾಲನೇ ಮಾಡಿಲ್ಲ ಅಂತ ಹೇಳುವಂತ ಒಂದು ಅಂಧಭಕ್ತನ ಒಂದು ಪೋಸ್ಟ್ ನೋಡಿದೆ. 265 ಲಕ್ಷ ಕೋಟಿ ಸಾಲ ಮಾಡಿದ್ದಾರೆ ಒಟ್ಟು. ಭಾರತೀಯ ಜನತಾ ಪಕ್ಷದ ನೇತೃತ್ವದ ಸರ್ಕಾರ ಬಂದಾಗ 2014ರಿಂದ 2025ಕ್ಕೆ 200 ಲಕ್ಷ ಕೋಟಿ ಸಾಲ ಮಾಡಿದ್ದಾರೆ. 200 ಲಕ್ಷ ಕೋಟಿ. ಈ ಅಂಧ ಭಕ್ತರು ವಾಟ್ಸಾಪ್ ಯೂನಿವರ್ಸಿಟಿನಲ್ಲಿ ಈ ರೀತಿಯಾದಂತಹ ಸುಳ್ಳು ಸುದ್ದಿಗಳನ್ನ ಅರಸಿ ಅಡಿಸಿ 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 ಜನರನ್ನ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದಾರಲ್ಲ. ಸತ್ಯವನ್ನ ತಿಳ್ಕೊಳ್ಳಿ. ಮಾಧ್ಯಮಗಳಂತೂ ಸತ್ತು ಹೋಗಿದಾವೆ ಬಿಡಿ. ಮಾಧ್ಯಮಗಳು ಯಾವುದನ್ನೂ ಪ್ರಶ್ನೆ ಮಾಡೋದಿಲ್ಲ, ಯಾವುದನ್ನೂ ಪ್ರಶ್ನೆ ಮಾಡೋದಿಲ್ಲ. ನಮ್ಮ ಕನ್ನಡದ ಮಾಧ್ಯಮಗಳು ಇರುವಂತದ್ದೇ ಬೆರಳೆಣಿಕೆಯಷ್ಟು, ಒಂದು 5-6 ಚಾನೆಲ್ ಉಳ್ಕೊಂಡವೆ ಈಗ. ಅವೂ ಸಹ ತಮ್ಮ ಅಸ್ತಿತ್ವವನ್ನ ಕಳ್ಕೊಳ್ತಾ ಇದ್ದಾವೆ. ನಾವು ನಿಮ್ಗೆ ಹೇಳ್ತಾ ಇರುವಂತೇನಂದ್ರೆ, ನಮ್ಮ ಪ್ರಜಾಪ್ರಭುತ್ವ ಸಂವಿಧಾನ ಕೊಟ್ಟಿರುವಂತ ನಿಮ್ಗೆ ಸ್ವಾತಂತ್ರ್ಯ ಕೊಟ್ಟಿದೆ ಸ್ವಾಮಿ, ಅದನ್ನ ಪ್ರಾಮಾಣಿಕವಾಗಿ ಮಾಡಿ. ನೀವು ಪತ್ರಿಕೋದ್ಯಮ ಓದ್ಬೇಕಾದ್ರೆ ವಸ್ತುನಿಷ್ಠವಾಗಿ, ಪಕ್ಷಾತೀತವಾಗಿ, ಜನರ ಧ್ವನಿಯಾಗಿ, ಸತ್ಯನಿಷ್ಠೆಯಿಂದ ನಾವು ವರದಿ ಮಾಡ್ತೀವಿ ಅಂತೇಳಿ ಪ್ರಮಾಣ ವಚನ ಸ್ವೀಕಾರ ಮಾಡಿರ್ತೀರಲ್ಲ, ಆ ರೀತಿ ಮಾಡಿ ಅಂತ ಹೇಳ್ತಾ ಇರೋದು. ಇಂಥ ತಪ್ಪುಗಳನ್ನ ಕೇಳಿ ಪತ್ರಕರ್ತರೇ ಇವತ್ತು ಲಾಬಿ ಮಾಡಿಕೊಂಡು, ಪತ್ರಕರ್ತರೇ ಲಾಬಿ ಮಾಡ್ಕೊಂಡು ನೀವು ಪ್ರಶಸ್ತಿಗಳನ್ನ ಈ ರೀತಿ ರಾಜಕೀಯ ಪಕ್ಷಗಳ ಜೊತೆನಲ್ಲಿ ಗುರುತಿಸ್ಕೊಂಡು ತಗೊಳ್ತೀರಾ ಅಂತಂದ್ರೆ ಆ ಪ್ರಶಸ್ತಿಗಳ ಮೌಲ್ಯಕ್ಕೆ ಒಂದು ಅರ್ಥ ಇರುತ್ತಾ? ನಿಜಕ್ಕೂ ದೀಪಕ್ ತಿಮ್ಮಯ್ಯ ಅವರ ಬಗ್ಗೆ ನಾನು ಆಗ್ಲೇ ಹೇಳಿದ್ನಲ್ಲ, ಉದಯ ಟಿವಿನಲ್ಲಿ ಇದ್ದಂಥವರು ಇವತ್ತು dkshivakumar ಅವರೇ ಸ್ವತಃ ಮಾತನಾಡಿರುವಂತ ವಿಡಿಯೋವನ್ನು ನಾನು ಹಾಕಿದ್ದೇನೆ. ನಾವು ಯಾವುದು ಸೃಷ್ಟಿ ಮಾಡೋದಿಲ್ಲ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ. ಈ ದೇಶದ ಪ್ರಜಾಪ್ರಭುತ್ವದಲ್ಲಿ ಜವಾಬ್ದಾರಿಯುತವಂತ ಪ್ರಜೆಯಾಗಿ, ಒಬ್ಬ ಪತ್ರಕರ್ತನಾಗಿ ಇಲ್ಲಿ ನಡೀತಾ ಇರುವಂತಹ ತಪ್ಪುಗಳನ್ನ ಹೇಳುವಂತಹ ಪ್ರಾಮಾಣಿಕ ಪ್ರಯತ್ನ ನಿಮ್ಮ ಅಕ್ಷರ ಮೀಡಿಯಾ ಮೊದಲಿಂದನೂ ಮಾಡ್ತಾ ಬರ್ತಾ ಇದೆ, ಮೊದಲಿಂದಲೂ ಮಾಡ್ತಾ ಬರ್ತಾ ಇದೆ. ಯಾಕಂದ್ರೆ ಅದು ನನ್ನ ಕರ್ತವ್ಯ, ನನ್ನ ಕೆಲಸ, ಅದು ನಾನು ಮಾಡ್ತಾ ಬರ್ತಾನೆ ಇದ್ದೀನಿ. ಇದನ್ನ ಅರ್ಥ ಮಾಡ್ಕೊಳ್ಬೇಕು, ಯುವ ಜನತೆ ಅರ್ಥ ಮಾಡ್ಕೊಳ್ಬೇಕು. ದೀಪಕ್ ತಿಮ್ಮಯ್ಯ ಅವರು ಬಹಳ ನಿಷ್ಠಾವಂತರು ಅಂತ ನಾನು ತಿಳ್ಕೊಂಡಿದ್ದೆ. ಅವರು ಈ ಪ್ರಶಸ್ತಿ ನನಗೆ ಕೊಡ್ತೇನೆ ಅಂದಾಗ ಅವರು ನಿರಾಕರಿಸಬೇಕಾಗಿತ್ತು. ಇಲ್ಲ ಇಲ್ಲ, ನಾನೊಂದು ಪಕ್ಷದ ಕಾರ್ಯಕರ್ತನಾಗಿದ್ದೇನೆ, ಆ ಪಕ್ಷದ ವಕ್ತಾರನಾಗಿದ್ದೇನೆ, ಅದು ಪಕ್ಷದ ಕೆಲಸ ಮಾಡ್ತಾ ಇದ್ದೇನೆ, ನಾನು ಈ ಪಕ್ಷಕ್ಕೆ ಅರ್ಹನಲ್ಲ ಅಂತ ಹೇಳ್ಬೇಕಾಗಿತ್ತು. ಹೇಳಲೇ ಇಲ್ಲ. ಪ್ರಶಸ್ತಿ ಬಂತು, ತಗೊಂಡ್ರು, ಸುಮ್ಮನಾದ್ರು. ಇದು ಲಾಬಿಗಳನ್ನ ಮೊದಲು ಬಿಡಬೇಕ್ರಿ. ಈ ದೇಶ ಪ್ರಜಾಪ್ರಭುತ್ವ ದೇಶ ಇದೆಯಲ್ಲ, ಇದು ಬಹಳ ಪವಿತ್ರವಾದಂತಹ ದೇಶ. ಪ್ರಜಾಪ್ರಭುತ್ವ ಅನ್ನೋದು ಪವಿತ್ರವಾದಂಥದ್ದು, ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ನಿಜಕ್ಕೂ ಆ ವಿಡಿಯೋವನ್ನ, ಸುದ್ದಿಯನ್ನು ನೋಡಿ ಬಹಳ ಬೇಸರ ಆಯ್ತು. ನಿಮ್ಮ ಅಕ್ಷರ ಮೀಡಿಯಾ ಎಲ್ಲವನ್ನೂ ಸಹ ತಪ್ಪುಗಳನ್ನ ಹೇಳುವಂತ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೆ. ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.